ಇರ್ತೀವಿ. ಕುಸ್ತಿ ನಿಕಾಲಿನ ಆಗ್ಬೇಕ್ರಿ ಇವು ಮೂರು.
ಮಾನ್ಯ ಚಿದೋನ ಸೌದಿ ಸಾವ್ಕಾರ ಅವರು ಈ ಒಂದು ಕುಸ್ತಿಯನ್ನ ಹಚ್ಚಿ ಹೋಗ್ಬೇಕಾಗಿದೆ ಅನ್ಯ ಕಾರ್ಯಕ್ರಮದ ನಿಮಿತ್ತವಾಗಿ. ದಯಮಾಡಿ ಅವರಿಗೆ ಗುರುಗಳ ಅವಕಾಶ ಕೊಡ್ಬೇಕಂತ ಕೇಳಿ. ಮಾನ್ಯ ಯುವ ಮುಖಂಡರು, ಅಥಣಿಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಲಕ್ಷ್ಮಣ್ ಸಂಗಪ್ಪ ಸೌದಿ ಅವರ ಚಿರಂಜೀವಿ ಆಗಿರ್ತಕ್ಕಂಥ ಸಿದ್ದು ಸಾವ್ಕಾರ ಅವರು ದಯಮಾಡಿ ಮೈದಾನದ ಮೇಲೆ ಶಿವಣ್ಣ ಮತ್ತು ಪ್ರಶಾಂತ್ ಕರ್ಕೊಂಡ್ಬರ್ರಿ ಅವರು. ಅಲ್ಲಿಗೆ ಅವರು ಮಾತೇಶನ ಟಕ್ಕನವರು ಅವ್ರನ್ನ ಕರ್ಕೊಂಡು ವೇದಿಕೆಗೆ ಬರ್ಬೇಕಂತ ಕೇಳ್ಕೊತಾ ಇದ್ದ ಮೈದಾನಕ್ಕೆ. ಮಾನ್ಯರು ಚಿದೋನ ಸೌದಿ ಸಾವ್ಕಾರ ಅವರು ಈ ಒಂದು ಕುಸ್ತಿಯನ್ನ ಹಚ್ಚಿ ಬೇರೆ ಕಡೆ ಹೋಗ್ತಾ ಇದ್ದಾರೆ. ದಯಮಾಡಿ ಅವರಿಗೆ ಅವಕಾಶವನ್ನು ಕೊಡ್ತಾ ಇದ್ದೀವಿ. ತಂದೆಯ ದಾರಿಯಲ್ಲಿ ಮಗನು ಕೂಡ ಜನಸೇವೆಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ತಂದೆ ಹಾಕಿಕೊಟ್ಟ ಮಾರ್ಗದರ್ಶನ, ಸಮಾಜ ಹೇಳುವಂತ ಸಲಹೆಗಳನ್ನು ಕೇಳಿಕೊಂಡು ಹಗಲಿರುಳು ಸಮಾಜದ ಸೇವೆಗಾಗಿ ತಮ್ಮ ಕುಟುಂಬವನ್ನೇ ಮುಡುಪಾಗಿಟ್ಟಿರುವ ಸೌದಿ ಸಾವ್ಕಾರ ಅವರ ಕುಟುಂಬಕ್ಕೆ ಸಮಸ್ತ ಜನತೆಯ ಪರವಾಗಿ ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದೀವಿ. ನಿಮ್ಮ ಈ ಒಂದು ಋಣ ಆ ಬಸವೇಶ್ವರ, ಅಡಹಟ್ಟಿ ಗ್ರಾಮದ ಬಸವೇಶ್ವರ ಯಾವತ್ತೂ ನಿಮ್ಮ ಮೇಲೆ ಆಶೀರ್ವಾದ ರೂಪದಲ್ಲಿ ಇರುತ್ತೆ ಅಂತಕ್ಕೆ ಸಾಕ್ಷಿ ಇದೆ ಆಗಿದೆ. ಒಂದು ಸಾರಿ ಪ್ರೀತಿಯಿಂದ ಎಲ್ಲರೂ ಚಿದ್ದು ಸಾವ್ಕಾರ ಅವರಿಗೆ ಜೋರಾದ ಚಪ್ಪಾಳೆಗಳನ್ನು ತಟ್ಟಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದೀವಿ ಆತ್ಮೀಯರೇ. ಧನ್ಯವಾದಗಳು.
ಎರಡು ನೋಡ್ತೀರೇನ್ರಿಪ್ಪ, ಒಂದೊಂದು ನೋಡ್ತೀರೋ?
ಹತ್ರ ಹತ್ರ.
ಹಚ್ಚಿಡ್ರಿ ಇದು. ಹಾ, ಇದನ್ನ ಅರ್ಸಕ್ ಒಬ್ರು ಬರ್ಬಿಡ್ಲಿ ಬಾಪು. ಸಂಗಮೇಶ್ ಪೈಲ್ವಾನ್ ಕೋಹಳ್ಳಿ, ಕರ್ನಾಟಕ ಕಂಠೀರವ ಅವರ ಕಾಲಿಗೆ ಪೆಟ್ಟತ್ತಿದ್ರಿಂದ ಇವ್ರ ಜೋಡಿ ಕುಸ್ತಿ ಇತ್ತವ್ರದು ಆತ್ವರ್ಕರ. ವಿಶ್ವಜಿತ್ ಪೈಲ್ವಾನ್ ಖಂಡೇರಾಜುರಿ ಇವ್ರ ಜೋಡಿ ಕುಸ್ತಿತ್ತು. ಅವ್ರ ಕಾಲಿಗೆ ಮೊದಲ ಪೆಟ್ಟತ್ತಿದ್ದಕ್ಕಾಗಿ ಹೇಳಿದ್ರಿಂದ ಇವತ್ತ ನಮ್ಮ ಊರ ಹಿರಿಯರು ಈ ಪೈಲ್ವಾನರನ್ನ ಕರ್ಸ್ಕೊಂಡಾರ.
ಭೂಷಣ್ ಮಾಳ್ಕರ್ ಇಚಲಕರಂಜಿ ಅವರವರು. ಅವ್ರ ದೇಹ ತೂಕ 100 ಕಿಲೋ, ಇವ್ರದ್ದು 102 ಕಿಲೋ. 26 ವರ್ಷ, 23 ವರ್ಷ. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿ ಅವ್ರಿಗೂ. ಧನ್ಯವಾದ. ಕಲ್ಲಪ್ಪಣ್ಣ ಕಕ್ಮರಿ ಅವರು ಬರ್ರಿ, ಇದೊಂದು ಕುಸ್ತಿ ಆಡಿಸ್ಬರ್ರಿ ನೀವು. कुस्तीचा निर्णय लागून राहणार आहे. आमच्या गावात मोठ्या कुस्त्या कधी सोडवत नाही, निकाली करूनच दाखवायचं. ಕರ್ನಾಟಕ ಕೇಸರಿ, ಕರ್ನಾಟಕದ ಹುಲಿ ಕಾರ್ತಿಕ್ ಕಾಟೆ ಅಣ್ಣ ಅವ್ರೊಳಗೆ ಬಂದಾರ. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರ್ಲಿಲ್ಲ. ಹಾ, ಧನ್ಯವಾದ.
ಹಲೋ, ಹಾ, ಏ ಕುಸ್ತಿ ಚಾಲದ ಬರ್ರಿ, ಲಾಸ್ಟ್ ಫೈನಲ್ ಕುಸ್ತಿ ಬರ್ರಿ, ಲವ್ ಬರ್ರಿ. ಹಾ, ಇನ್ನು ಎರಡ್ದವ್ರಿ.
ಕಾರ್ತಿಕ್ ಕಾಟೆಯವರ ಕುಸ್ತಿಯಲ್ಲಿ ಯಾರು ವಿಜಯಶಾಲಿ ಆಗ್ತಾರೆ ಅವರಿಗೆ ಭೀಮಣ್ಣ ಕೆರಿಯವರು 500 ರೂಪಾಯಿ ಕಾಣಿಕೆಯನ್ನು ಕೊಡ್ಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ಈಗ ನೀರ ಹೊಡಿತಾರ ನೋಡು.
ಅಪ್ಪಣ್ಣ ತಾಸಿ ಅವರು, ಅಪ್ಪಣ್ಣ ಅಲ್ಲಿ ಹೋಗು ಸ್ವಲ್ಪ. ಲಾಂಗ ಲಾಂಗ ಕಟ್ಟಾಗಿ. ವಿಕಾಸ್ ಪೈಲ್ವಾನ್ ದೋತ್ರೆ ಮೈದಾನವರ್ಯ.
काय झालं पैलवान? कोण आहे तुमच्या सोबत? एकटाच? सेंटर तो लांग लांग हरित.
ಎಷ್ಟು ಹೊಡೆದ್ರು ನೋಡ್ರಿ. 80, 90 ಸೊನ್ನೆ ಬರುತ್ತೆ.
ದಿನಾಂಕ 24-5-2025ರಂದು ಬೆಳ್ಳೂರು ಗ್ರಾಮದಲ್ಲಿ ರಾಷ್ಟ್ರಮಟ್ಟದ ಜಂಗಿ ನಿಕಾಲ್ ಕುಸ್ತಿಗಳಿರ್ತವೆ. ಅದೇ ತೆರನಾಗಿ ಸೋಮವಾರ ದಿನಾಂಕ 5-5-2025ರಂದು ಅಥಣಿ ನಗರ ಹೊರವಲಯದಲ್ಲಿ ದಿವಂಗತ ಮುರಳೀಧರ್ ಲಂಗೋಟಿಯವರ ಸ್ಮರಣಾರ್ಥಕವಾಗಿ ರಾಜ್ಯ ಮಟ್ಟದ ಜಂಗಿ ನಿಕಾಲಿ ಕುಸ್ತಿಗಳು ಜರುಗ್ತಾ ಇದ್ದಾವೆ. ಅದೇ ತೆರನಾಗಿ ದಿನಾಂಕ 11-5-2025ರಂದು ಮಧ್ಯಾಹ್ನ 3 ಗಂಟೆಗೆ ನಮ್ಮ ಅಥಣಿ ತಾಲೂಕಿನ ಕಡೆಹಳ್ಳಿ ಬಾಡಗಿ ಗ್ರಾಮದಲ್ಲಿ ರಾಷ್ಟ್ರಮಟ್ಟದ ಜಂಗಿ ನಿಕಾಲಿ ಕುಸ್ತಿಗಳು ಜರುಗ್ತಾ ಇದ್ದಾವೆ.
ಗಾಡಪ್ಪಣ್ಣ ನಾಟಿಕಾರ್ ಕಕ್ಮರಿ ಅವರು ಕಣ್ಣು ಕಾಣುದಿಲ್ಲ ಅಂತ ಅಡರಟ್ಟಿ ಊರ್ತನ ಬರುದಾಗುದಿಲ್ಲ. ಪೈಲ್ವಾನ್ರಿಗೆ 100 ರೂಪಾಯಿ ಕೊಟ್ಟ ನನ್ನ ಆಶೀರ್ವಾದ ತಿಳಿಸಂದಾರಂತ ಅವರಿಗೆ ಋಣಿಯಾಗಿದ್ದೀನಿ. 100 ರೂಪಾಯಿ ಸ್ವೀಕಾರ ಮಾಡಿ. ಇನ್ನ ಮುದುಕಾದ್ರೂ ಬಡವರ ಬಕ್ಷಿಸ್ ಕೊಡುದು. ಧನ್ಯವಾದ ರೀ, ಧನ್ಯವಾದ. ಹಾ, ಆಗಲೇ ಹೇಳಿದೆ ನಾನು, 20 ವರ್ಷ ಆತ್ರಿಪ್ಪ ನಾವು ನೀವು ಕೂಡಕತ್ತೆ, ಕುಸ್ತಿ ಮಾಡ್ಸಾಕತ್ತಿ, ವರ್ಷದಿಂದ ವರ್ಷಕ್ಕ ದೇಣಿಗೆ ಪಟ್ಟಿ ಹೆಚ್ಚ ಕೊಡಾಕತ್ತೀರಿ, ಕಾರ್ಯಕ್ರಮ ಯಶಸ್ವಿ ಮಾಡಕತ್ತೀರಿ, ಬಹಳ ಚಂದ ನಡೆಸಿರಿ. ಕರೆ ಜಿಲ್ಲಾಕ ಎಂಟೆಂಟು ದವಾಖಾನೆ ಓಪನ್ ಆಗ್ಯಾವ. ಒಂದು ಜಿಲ್ಲಾಕ ಎಂಟೆಂಟು ದವಾಖಾನೆ ಓಪನ್ ಆಗ್ಯಾವ. ಎದುರು ಸಾಮಾನ್ಯವಾಗಿ ರೋಗ ರುಜಿನ ತೋರಿಸುವ ಅಲ್ಲ, ಬೀಜ ತುಂಬು. ಅಂದ್ರ ಹೈನ ಹಾಲ ಬಳಬಳದ ಬುರುಗ ದರ್ಶಲೆ ಬಳಬಳದ ಹಾಕುದ್ರಿಂದ ಏನ್ ಸಮಸ್ಯೆಗಳಾಗ್ಯಾವ ಅಂತ ಹೇಳಿ
ಇವನು ಹರಿಯಬೇಕಂತ ಹೇಳ್ಕೊತಾನ.
ಹೇಳಕ್ ಬಯಸಾಕತ್ತೀನಿ. ನೀವು ಮೊದಲು ಹೇಳಿದ್ನ ಸೋಡಾ ಆಸಲ ಬಿಡ್ರಿ, ಒಳಗ್ ನಡ್ರಿ.
ಇವನು ಹರಿಯಬೇಕಂತ ಹೇಳ್ಕೊತಾನ.
ನಮ್ಗ ಒಂಚೂರು ಏನಾರೇ ಆದ್ರ ಎತ್ತಿ ಕುಣಸುವಂತ ಮಕ್ಳು ಮನ್ಯಾಗಿರ್ಲಿ ಅಂತ ಹೇಳಿದ್ನಿ.
ಈ ಹೊರಗೆ ಬಂದ್ರು.
ಚಡ್ಡಿ ನಾ ತರ್ತಾ ಕೇಳಸಲ, ಚಡ್ಡಿ ನಾ ಪಕಡ್ತಾ ಕುಸ್ತಿ ಕೇಳಸಲ. ಏ ಚಡ್ಡಿ ಇಡ್ಲಾರ್ದ ಕುಸ್ತಿ ಆಡ್ರಿ. ನಡಿ ಚಲ ಚಲಾಗಿ ಲೌಕರ್. ಚಡ್ಡಿ ನಾ ಪಕಡ್ತಾ ಕುಸ್ತಿ ಕೇಳಾಯ್ಸ. ಅದಕ್ಕ ಮನ್ಯಾಗ ಒಂದಿಟ್ಟು ಆಯಿಗೆ ಮುತ್ಯಾಗ ಅಪ್ಪಗ ಅವ್ಗ ಏನಾರೇ ಆದ್ರ ಎತ್ತಿ ಪಲ್ಲಂಗ್ ಮೇಲೆ ಹಾಕಂಗ, ತಗದ್ ಗಾಡ್ಯಾಗ ಹಾಕಂಗ, ಒಂದಿಟ ಎಬಿಸಿ ಕುಂಡಿಸಿ ಅಂಬ್ಲಿ ಕುಣಸಂಗ ಮೂಗಿಯಾಗ ತಾಕತ್ತಿದ್ದ ಮಕ್ಕಳು ಮನ್ಯಾಗ ಇರ್ಲಿ,
ಇಂಥವ್ರನ್ನೆಲ್ಲ ಏನು ಹಾಕೋದಣ್ಣ? ಮುತ್ತಪ್ಪ ಮುತ್ತಪ್ಪ ಅಂತ ಏನು ಏಕೆ ಹಾಕೋದು?
ಅದಕ್ಕೆ ಹಾಲು ಕುಡಿಸ್ರಿಪ್ಪ ಅಂತ ಹೇಳಿದೀವಿ ನಾವು.
ಏಕಕ್ಕ ಸರಿ.
ಅದೀಗ ಎಲ್ಲಿಗೆ ಬಂದೈತಂದ್ರ
ಏ ಮುತ್ತಪ್ಪಕ್ಕ. ಅವು ಏ ಹೊರಗೆ ಹೋದವ. ಇರ್ಬೇಡ ಇರ್ಬೇಡ. ಅದ ಏ ಏಕ ಏ ಸರಿ ಕಣ್.
ವಿಕಾಸ್ ಪೈಲ್ವಾನ್ ದೋತ್ರೆ ಮೈದಾನ ಬೇರೆ. ಆಯ್ತು. ನಮ್ಮ ಕಾರ್ತಿಕ್ ಅವರು ಎಲ್ಲ ಕುಸ್ತಿಗಳನ್ನ ನೋಡ್ತಾ ಇದ್ದಾರೆ. ನಮ್ಮೂರಿನ ಜನತೆ ಪರವಾಗಿ ನಿಮಗೆ ಅಭಿನಂದನೆಗಳು ಸರ್.
ಏಕ ಸರಿ ಅಕ್ಕ ಏ.
ಸೂರ್ಯ ಕಂಕನವಾಡಿಯವರು ವಿಜಯಶಾಲಿಯಾಗಿದ್ದಾರೆ, ಅವರಿಗೆ ಅಭಿನಂದನೆಗಳು.
ಕಾಕ ಕಾಕ ಬಂದ್ ನೋಡ್ರಿ.
ಚಪ್ಪಾಳೆ. ತಲೆ ಮ್ಯಾಗಿನ ಮುಂಡಾಸು ತೆಗೆದು ಅವ್ರಿಗೆ ಹಾಕಿದ ಕಾಕ ಅಂತಂದ್ರ ಶಿವದ ಕಾಕ ನೋಡಿ ಅವರು ನಿಜವಾಗ್ಲೂ ಕೂಡ.
ಅವ್ರಿಗೆ ಮೊದಲ ಕಾಲಿಗೆ ಪೆಟ್ಟಿದ್ದಂಗ ಕಾಣ್ತದ್ರಿ, ಬರುದಲ್ಲ ಆಡುದಲ್ಲ. ಅವರ ಜೊತೆಗೆ ವಿಕಾಸ್ ದೋತ್ರೆ ಪೈಲ್ವಾನ್ ಸೋಲಾಪುರ್, 25 ವರ್ಷ ವಯಸ್ಸು, 105 ಕಿಲೋ ದೇಹ ತೂಕ. ಇಬ್ಬರಿಗೆ ಒಂದ್ಸಲ ಜೋರಾಗಿ ಚಪ್ಪಾಳೆಯಿಂದ ಶುರು ಮಾಡೋಣ. ಧನ್ಯವಾದ.
ಇನ್ನೊಂದು ಇದಾಗ
एक नंबर के पहलवान जी अपने तैयारी करके अंदर आए. ಈ ಕುಸ್ತಿಗೆ ಮಲ್ಲಿಕಾರ್ಜುನಣ್ಣ, ನಿಂಗಪ್ಪಣ್ಣ ಬರ್ರಿ.
1 ನಂಬರ್ ಪೈಲ್ವಾನ್ರು ರೆಡಿಯಾಗಿರ್ಬೇಕು, ಬರ್ಬೇಕು ಮೈದಾನ ಮೇಲೆ. 1 ನಂಬರ್ ಪೈಲ್ವಾನ್ ಮೈದಾನ ಮೇಲೆ.
ಈಗ ಬಿಜಾಪುರದ ಮಲ್ಲಿಕಾರ್ಜುನ್ ಪೈಲ್ವಾನ್ರು ಆಮೇಲೆ ಪ್ರತಿ ಒಂದು ಕುಸ್ತಿಗೆ ಯಾರು ಕುಸ್ತಿ ಮಾಡಿಸ್ತೇನೆ ಅಂತ ಹೋಗ್ತಾರೋ ಅವ್ರಿಗೆ 50,000, 40,000, 20,000 ಪ್ರತಿಯೊಂದು ಊರಿಗೂ ಕುಸ್ತಿ ದೇಣಿಗೆ ಕೊಡುವಂತ ಒಬ್ಬ ನಿಂಗಣ್ಣ ಕುಂದರ್ಗಿ ಅಂತ ಹೇಳಿ ಬಿಜಾಪುರದಾಗ ಒಂದ್ ಶಾಂಗ್ರಿಲ್ಲಾ ಹೋಟೆಲ್ ಅಂತ ಹೋಟೆಲ್ ಅದ, ಅದ್ರ ಮಾಲಕರು. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರಲಿ. ನಮ್ಮ ಊರಾಗ ನಾವು ಕೊಟ್ಟೇವಿ, ನಿಮ್ಮ ಊರಾಗ ನೀವು ಕೊಟ್ರಿ, ಆದ್ರ ಯಾವ ಊರವ್ರು ಬಂದ್ರು ಬರಿಗೆಲ್ಲಿ ಕಳ್ಸಂಗಿಲ್ಲ ಅಂತದೊಂದು ದೊಡ್ಡ ಗುಣ ಅವ್ರದ್ದು. ಸ್ವತಃ ಅವರು ಕುಸ್ತಿ ಆಡಿದವರು. ಧಾರವಾಡದ ಹತ್ರ ಸಲ್ಕಿನ ಕೊಪ್ಪ ಅವ್ರ ಊರು. ನಮ್ಮೂರಿಗೆ ಬಂದಾರ. ಈ ಕಾರ್ತಿಕ್ ಕಾಟಿಯವರ ಕುಸ್ತಿಗೆ ತೀರ್ಪುಗಾರರಾಗಿ ಅವರ ಇರ್ತಾರ.
ಇನ್ಮೇಲೆ ಈ ವರ್ಷದ 1 ನಂಬರ್ ಪೈಲ್ವಾನ್ ಗಣೇಶ್ ಪೈಲ್ವಾನ್ ಜಗತಾಪ್ ಅವರು ಹಾಗೂ ನೀರಜ್ ಪೈಲ್ವಾನ್ ಹರಿಯಾಣ, ಎರಡು ಪೈಲ್ವಾನ್ರು ಮೈದಾನದ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದೀನಿ. ಅತಿ ಬೇಗನೆ ಕುಸ್ತಿ ಯಾವಾಗ ಆಗತ್ತೋ ಗೊತ್ತಿಲ್ಲ, ದಯಮಾಡಿ ಬೇಗನೆ ಬರಬೇಕು.
ಮತ್ತೆ ಹಿಂದಿ ಒಳಗೆ
नीरज पहलवान जी, आप ही का कुश्ती होना है।
ಎಲ್ಲಿ ಎಂತ ಬೇಕಾದ್ರೆ ಸಿಕ್ಕಾಗ ಮುಂದೆ
इस कुश्ती के बाद आप दंगल में आने की प्रयास करें, कष्ट करें। जगताप गणेश जगताप, तुम्ही पण तयारी करून आत या. त्याच्यानंतर तुमचंच कुस्ती लागणार आहे.
ಒಟ್ಟ ಹೋಗಿ ಬಡ್ಡಾನ ಹೋಗಿಲ್ದ ಬಿಡಲ್ಲ. ಅನ್ಸತೈತೇನ ಕಕ್ಕ? ಅವ ಎಳೆ ಹುಡುಗದಾನು ಹೋಗಿದ್ರೆ ಬಿಟ್ಟು ಮತ್ತೆ ಅವ ಹೋಗಿಲ್ಲ, ಗೆದ್ದ ಹೋಗ್ತಾನ.
ಲಾಸ್ಟ್ನೇ ಕುಸ್ತಿ ಅಲ್ಲಿ ಹೋಗಿತ್ತು ನೋಡಿ ನಂದು. ಇವನು ಇವತ್ತು ಆಡ್ಸೋಣ ಮೊನ್ನೆ ಅವನು ಬಂದು.
ಏ
ಇವನಲ್ಲ.
ಬಡ್ಡಾನ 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 ಕಾಟ್ಯ.
ಹ್ಞೂ ಹ್ಞೂ ಹ್ಞೂ
ಮದುವೆಯಾಗಿ ಎರಡು ಮಕ್ಕಳು ಆಡ್ತಾವ.
जगताप पहलवान आला.
ಅವ್ನ ಹೆಂಡತಿನ ಕುಸ್ತಿ ಆಡ್ತಾಳ.
ಹ್ಞೂ
ಚಪ್ಪ ಎತ್ ನೋಡಿ ಮ್ಯಾಲ ನೋಡ ನೋಡಲ್ಲ, ಎಲ್ಲಿ ಎಲ್ಲಿ ಹೇಳ್ತಾನ.
ಹೋಗಿತಾನ ಹೋಗಿತಾನ.
ನಾಗರಾಮ ಇದ್ದಂಗ ಬಿಟ್ಟು ಮಾತು
ಹಿಡ್ದಾನ, ಒಂದು ಕಾಲು ಹಿಡ್ದಾನು.
ನೋಡ ಮರ ಕುಸ್ತಿ ಅದೇ ನೋಡ್ತೇವೆ ಅಂತ.
ಸೈಡ್ ಆಗ್ರಿ, ಎಲ್ಲ ಹಗ್ಗ ಬಿಟ್ಟು ಸೈಡ್ ಆಗ್ರಿ ದಯಮಾಡ್ರಿ. ನೋಡ್ರಿ ನೋಡ್ರಿ, ಡಾವ್ ಚಪ್ಪಾಳೆ ಬಾರ್ಸ್ರಿ.
ಬಂದ್ರು.
ಹೆಂಗಿದ್ರು ಹೆಂಗ ತಕೊಂಡ್ರು ಡಾವ್ ಅಂತ.
ಹರಿದವ ಅವ.
ಒಂದು ವೈಡ್.
ಟೆಕ್ನಿಕ್ ಐತಿ, ಟೆಕ್ನಿಕ್ ಭಾಳ
ಯಾರು?
ಟೆಕ್ನಿಕ್ ಅಲ್ರಿ. ಎರಡು ಮಕ್ಕಳು ಆಡ್ದ ನಾವು.
ಅದಾವು ವಿಕೆಟ್ ಏನಿದೆ?
ದಾವಣಗೆರೆ ಹಾಸ್ಟೆಲ್ ಕಟ್ಟ್ಯಾನ ಸಾಲಿ ಹುಡುಗರು ಪ್ರೇಮದಿಂದ.
ವೈಡ್ ಒಂದು ಹೋಗುದಿಲ್ಲ ಮತ್ತೆ ಇವತ್ತು. ವಿ ಡಿ ಬೀಳ್ತದೆ ವೈಡ್.
ಕಲಿಯವ್ರು ಕಲಿಬೇಕು, ದುಡಿಯೋರು ದುಡಿಬೇಕು. ಹಾಂ.
ಒಂದೇಟ್ರ ಕುಡಿಯಾಡ್ಬೇಕು ನಾನು. ಒಂದೇಟ್ರ ಶಬ್ದ ಐತಿ.
नीरज पहलवान जी अंदर आइए।
ಈ ಕಡೆ ಬರ್ರಿ, ಇನ್ನೂ ತುತ್ತು ಬರ್ರಿ, ಕ್ಯಾಮ್ರಾ ಪಾಡ್ಕಣ.
ಮೊದಲನೇ ನಂಬರ್ ಕುಸ್ತಿಯಲ್ಲಿ ವಿಜಯಶಾಲಿಯಾದವರಿಗೆ ಸೋನು ಹಾಗೂ ರಾಜಶ್ರೀ ಅವರ ಸ್ಮರಣಾರ್ಥಕವಾಗಿ ಪೈಲ್ವಾನ್ ರತನ್ ಮಠಪತಿ ಇವರಿಂದ ಬಸವ ಕೇಸರಿ ಪ್ರಶಸ್ತಿ ಹಾಗೂ ಒಂದು ಬೆಳ್ಳಿಗದೆಯನ್ನ ನೀಡಲಾಗುವುದು ಅಂತಕ್ಕಂಥದ್ದನ್ನ ನಾವೆಲ್ಲ ಗಮನಿಸಬೇಕು. ಒಂದೇ ನಂಬರ್ ಪೈಲ್ವಾನರು ಬಸವ ಕೇಸರಿ ಅಂತಕ್ಕಂಥ ಇವತ್ತು ಪ್ರಶಸ್ತಿಯನ್ನ ಯಾರು ಮಡಿಲಿಗೆ ಹಾಕೊಳ್ತಾರೋ ಅಂತ ಕಾದು ನೋಡೋಣ. ಕೊನೆ ಗಳಿಗೆ ಇದೆ. ಎರಡು ಪೈಲ್ವಾನರು ಬೇಗನೆ ಮೈದಾನದ ಮೇಲೆ ಬರಬೇಕು.
ನೋಡ್ಲತ್ತ ಅಲ್ಲಿ ನೋಡತ್ತ.
ಕುಸ್ತಿ ಯಾವಾಗ ಆಗತ್ತೋ ಗೊತ್ತಿಲ್ಲ.
ಇಲ್ಲಿ ನೋಡ್ರಿ ತಿಳ್ಕಣ ಆಡ್ಲಿಕ್ಕೆ.
ಇಲ್ಲಿ ನೋಡತ್ತ.
ಗಣೇಶ್ ಜಗತಾಪ್ ಪೈಲ್ವಾನು ಹಾಗೂ ಅವ್ರ ಜೊತೆಗೆ ನೀರಜ್ ಕುಮಾರ್ ಪೈಲ್ವಾನ್ ಹರಿಯಾಣ
ಅವನ ಮ್ಯಾಲ ಆದ್ರು ಆಡಿ.
ಬೇಗನೆ ಮೈದಾನ ಮೇಲೆ ಬರಬೇಕು.
ಹಾ, ತಿರುಗಿದು ತಿರುಗಿ.
ನೋಡ್ರಿ ಡಾವ್ ಹೆಂಗ್ ಹಾಕಿದ್ ನೋಡ್ರಿ ಕಾರ್ತಿಕನ.
ಮತ್ತೆ ಬಂದಲ್ಲ ಮತ್ತೆ ಕೊಯ್ಲಿ ಸಿಕ್ಸ್ ಹೊಡೆದ್ರು.
ಜಾಗತಿಕ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರಾಗಿರ್ತಕ್ಕಂಥ ಅಥಣಿ ತಾಲೂಕಿನ ರಾಮಣ್ಣ ಹುದ್ದಾರ್ ಸರ್ ಅವರು 500 ರೂಪಾಯಿ ಕಾಣಿಕೆಯನ್ನ ಯಾರು ವಿಜಯಶಾಲಿ ಆಗ್ತಾರೋ ಕಾರ್ತಿಕ್ ಕಾಟಿ ಅವ್ರ ಕುಸ್ತಿಯಲ್ಲಿ ಅವ್ರಿಗೆ ಇಲ್ಲಿ ರೊಕ್ಕವನ್ನು ಕೊಟ್ಟಿದ್ದಾರೆ ನಮ್ಮ ಕಡೆಗೆ, ಆಮೇಲೆ ಕೊಡ್ತೀವಿ ಅವ್ರಿಗೆ. ಜಾಗತಿಕ ಲಿಂಗಾಯತ ಮಹಾಸಭಾದ ಅಧ್ಯಕ್ಷರು ಹುದ್ದಾರ್ ಸರ್ ಅವರು, KSRTC driver ಅವರು. ಅದ್ರ ಜೊತೆಗೆ ಆತ್ಮೀಯ ಸ್ನೇಹಿತರು, ಗ್ರಾಮ ಪಂಚಾಯತಿ ಸದಸ್ಯರು, ನನ್ನ ಹಿತೈಷಿಗಳಾಗಿರ್ತಕ್ಕಂಥ ಭೀಮಣ್ಣ ಕೆರೆಯವರು ಕೂಡ ಈ ಕುಸ್ತಿಯಲ್ಲಿ ಯಾರು ವಿಜಯಶಾಲಿ ಆಗ್ತಾರೋ ಅವ್ರಿಗೆ 500 ರೂಪಾಯಿ ಕಾಣಿಕೆಯನ್ನು ಕೊಡ್ತೀವಿ ಅಂತಕ್ಕಂತಹ ಒಡಂಬಡಿಕೆಯನ್ನು ನಮ್ಮ ಜೊತೆ ಮಾಡ್ಕೊಂಡಿದ್ದಾರೆ. ಅವರಿಗೆ ಕೂಡ ಧನ್ಯವಾದ. ಸರಿ, ಚಪ್ಪಾಳೆ ಬರ್ಲಿ ನೋಡ್ರಿ ನಾವು ಹೆಂಗಿದೆ. ಈ ವರ್ಷ ಒಲಿದ ಒಲಿದ ಬಂದ ಭಾಗ್ಯ ಹತ್ತಿರ ಇದೆ, ನೋಡೋಣ ನೋಡೋಣ. ಒಟ್ಟ ಬಹಳ ವರ್ಷ ರೊಕ್ಕ ಅಂತ ಹೇಳ್ತಿದ್ರು ಈ ಕಡೆ. ಹಾ, ಕಾರ್ತಿಕ್ ಅಣ್ಣ, ನಿನ್ನ ಡಾವ ಯಾರಿಗೂ ಗೊತ್ತಾಗಿಲ್ಲ ಅಂತ ನಾವು ನೋಡ್ರು. ಆ ಹನುಮಂತವರು ಕಾರ್ತಿಕಣ ಇಲ್ಲಿ ಬಂದು.
ಕುಸ್ತಿದು ಇದ್ರೊಳಗ 2 ವರ್ಷದ ಹಿಂದ ಸಿಕಂದರ್ ಶೇಖ್ ಅನ್ನುವಂತ ಪೈಲ್ವಾನನ್ನು ಕರೆಸಿದ್ದೀವಿ. 6-7 ಟ್ರ್ಯಾಕ್ಟರ್ ಗೆದ್ದಾನ, ಒಂದ್ 20 ಎಮ್ಮಿ ಗೆದ್ದಾನ. ಒಬ್ಬ ಹಮಾಲ್ನ ಮಗ ಅಂತ ಹೇಳಿದ್ದೆ ನಿಮಗೆ. ದಿನ 200 ರೂಪಾಯಿ ಹಮಾಲಿ ಮಾಡ್ತಿದ್ದ. ಒಂದ್ 100 ರೂಪಾಯಿ ಆ ಪೈಲ್ವಾನ ಬಾಯಿಗೆ ಹಾಕ್ತಿದ್ದ, 100 ರೂಪಾಯಿ ಮೇಲೆ ಮನಿ ನಡೆಸ್ತಿದ್ದ. ಇಂದ ಪೈಲ್ವಾನ ಒಂದು ವರ್ಷಕ್ಕೆ 3 ಕೋಟಿ ರೂಪಾಯಿ ಗಳಿಸ್ತಾನ ಕುಸ್ತಿ ಆಡಿ. ಯಾರು? ಸಿಕಂದರ್ ಶೇಖ್. ಅವನ ಚಿತ್ರ ಮಾಡಿದಂತ ಪೈಲ್ವಾನ್ ನಮ್ಮೂರಿಗೆ ಬಂದಾನ. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರಲಿ. ಗಣೇಶ್ ಜಗತಾಪ್. ನೀವು ಗಣೇಶ್ ಜಗತಾಪ್ ಅಂತ ಹೇಳಿ ಯೂಟ್ಯೂಬ್ದಾಗ ಹೊಡೆದ್ರೆ.